ತುಳುನಾಡು ಸಂಸ್ಕೃತಿಯ ನಾಡಾಗಿದ್ದು ತುಳು ಸಂಸ್ಕೃತಿಗೆ ಅಳಿವು ಇಲ್ಲ. ತುಳು ಭಾಷಿಗರು ಬಿಲ್ಲವರು ತಮ್ಮ ಸಂಸ್ಕೃತಿಯನ್ನ ಯುವ ಜನಾಂಗಕ್ಕೆ ಪರಿಚಯಿಸುವ ಕೆಲಸವನ್ನ ಮಾಡಬೇಕಿದೆ ಎಂದು ಬಂಟ್ವಾಳದ ವಾಗ್ಮಿ ಶ್ರೀನಿಧಿ ಹೇಳಿದ್ದಾರೆ. ಕೊಡವ ಸಮಾಜದಲ್ಲಿ ಬಿಲ್ಲವ ಸಮಾಜದ ವತಿಯಿಂದ ನಾಪೋಕ್ಲುವಿನಲ್ಲಿ ಆಯೋಜಿಸಲಾಗಿದ್ದ ಆಟಿಡೊಂಜಿ ದಿನ ಎರಡು ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಅವರು ಮಾತನಾಡಿದರು.
ಲೆಕ್ಕ ಪೋಪುಂಡು ದಾಯ ಪಂಡ ಆಟಿಡು ಕೀರು ಕಟ್ಟದ ಬರ್ಸ ಬರೊಂದಿಪ್ಪಿನೆರ್ದಾದ ಗೌಜಿ ಒಂತೆ ಕಮ್ಮಿ, ಬೇಲೆ ಕಮ್ಮಿ. ಅಂಚ ಆಟಿ ಆನೆದ ಲೆಕ್ಕ ಪೋಪುಂಡು. ಅವೇ ಸೋಣಡು ಬರಿ ಎಡ್ಡೆಡ್ಡೆ ಲೇಸುಲು ಪುರ ನಡಪುಂಡು, ಗೌಜಿ ಜಾಸ್ತಿ. ಪರ್ಬ, ಬಯಕೆ, ಮದುಮೆ ಇಂಚಿನ ಪುರ ಎಡ್ಡೆಡ್ಡೆ ಲೇಸುಲು ಸೋಣಡು ನಡಪುನೆರ್ದಾದ ಬೇಲೆ ಜಾಸ್ತಿ. ಅಂಚ ಸೋಣ ಕುದ್ರದ ಲೆಕ್ಕ ಪಾರೊಂದು ಪೋಪುಂಡು ಪನ್ಪಿ ಒಂಜಿ ಪಾತೆರ.
ಮಡಿಕೇರಿ ಬಿಲ್ಲವ ಸಮಾಜದ ಅಧ್ಯಕ್ಷೆ ಲೀಲಾವತಿ ಮಾತನಾಡಿ, ಮೊಬೈಲ್, ಟಿವಿಯಂತಹ ಮಾಧ್ಯಮಗಳಿಂದ ಮಕ್ಕಳು, ಯುವ ಜನಾಂಗದವರು ಸಮಯ ವ್ಯರ್ಥ ಮಾಡ್ತಾ ಇದ್ದಾರೆ. ಉತ್ತಮ ಸ್ಥಾನ ಗಳಿಸಬೇಕಾದರೆ ವಿದ್ಯೆ ಮುಖ್ಯ ಎಂದರು.
ಅಂತ ದೈವ ದೇವರನ್ನ ಆಶೀರ್ವಾದ ಪಡಿ ಕೋಟಿ ಚೆನ್ನೇರು ನಿಕ್ಲೆಗ್ ಶಕ್ತಿ, ಯುಕ್ತಿ, ಬಲ, ಆಶೀರ್ವಾದ ಕೊರಡೆ ಪಂತೆ ಕೇಳೋಣ. ಅಂಚನೆ ಮಾತೆಲ್ಲ ದುಂಬುಗು ಬರಡು ಸ್ವತಂತ್ರರಾಗಿರಿ ಪಂತ ಒಂಜಿ ಮಾತೆಲ್ಲ ಪಂತೀರಿ. ನಮ್ಮ ಜೋಕ್ಲೆಗೆ ನಮ್ಮ ಅಪ್ಪ ಅಮ್ಮ ಆ ಗುಣತ ಜೋಕ್ಲೆನ ಓದ್ಯರ ಒಂದು ವ್ಯವಸ್ಥೆ ಮಾಡ್ಲೆ. ನಮ್ಮ ಓದ್ಯರ ಜೋಕ್ಲೆಗೆ ಜೋಕ್ಲೆನ ವಿದ್ಯಾಭ್ಯಾಸ ಹಾಳಾಗುದು. ಆ ಗುಣತ ಜೋಕ್ಲೆಗೆ ಸಿಸ್ಟಮ್ ಆತು. ನಮ್ಮ ಏಪಲ ವಿದ್ಯುತ್ ಮಾತ್ರ ನಮ್ಮ ದುಂಬು ಬರೆಯ ಸಾಧ್ಯ. ದಯಪಟ್ಟ ನನಗೆ ಬೋಡಿತನಾಥ ನಮ್ಮ ಹಿರಿಯಕ್ಲಾವಳು, ನಮ್ಮ
ಮಡಿಕೇರಿ ಬಿಲ್ಲವ ಸಮಾಜದ ಮಾಜಿ ಅಧ್ಯಕ್ಷ ಯಲೆಯಣ್ಣ ಪೂಜಾರಿ ಮಾತನಾಡಿ, ಸಂಘಟನೆಯಿಂದ ಯಶಸ್ಸು ಸಾಧ್ಯವೆಂದರು. ನಾಪೋಕ್ಲು ಹಿಂದೂ ಮಲಯಾಳಿ ಸಂಘದ ಅಧ್ಯಕ್ಷ ಅನಿಲ್, ಬಿಜೆಪಿ ಹಿಂದುಳಿದ ವರ್ಗಗಳ ಜಿಲ್ಲಾಧ್ಯಕ್ಷ ಅಪ್ಪು ರವೀಂದ್ರ, ನೋಟರಿ ವಕೀಲರಾದ ದಯಾ ಹೊನ್ನಪ್ಪ, ಬಿಲ್ಲವ ಸಂಘದ ಅಧ್ಯಕ್ಷ ಬಿಎಂ ಪ್ರತೀಪ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.
ಇಲ್ಲಾಲ ಮಾಂತನಂಚಿನ ಆಟಿದ ಸಾಂಪ್ರದಾಯಿಕ ತಿನಿಸುತ್ತ ಒಂಜಿ ಪ್ರದರ್ಶನ ನಡಪೆರುಂಡು. ಬಿಲ್ಲವ ಸಮಾಜದ ಮಹಾಸಭೆ ಎರಡು ಗಂಟೆಗೆ ವಾಯಿ ಬುಕ್ಕ ಸಾಂಸ್ಕೃತಿಕ ಕಾರ್ಯಕ್ರಮ ಬುಕ್ಕ ಮನರಂಜನಾ ಕ್ರೀಡಾಕೂಟ ನಡಪೆರುಂಡು.
ದೀಪಜ್ಯೋತಿ ಪರಬ್ರಹ್ಮ ದೀಪಜ್ಯೋತಿ ಜನಾರ್ದನ ದೀಪೋ ಹರತು ಮೇ ಪಾಪಂ ಸಂಧ್ಯದೀಪ ನಮೋಸ್ತುತೇ, ಸಂಧ್ಯದೀಪ ನಮೋಸ್ತುತೇ.
ಪತ್ರೊಡೆನ ತಿನ್ಪ. ದಾಯ ಪಂಡ ನಮ್ಮ ತಿನ್ಪುನ ತೆನಸ್ಸುದೊಟ್ಟಿಗೆ ಕಜವು ಕೂಜಲು ಪೂರ ನಮ್ಮ ಬಂಜಿದೊಲೆಗೆ ಪೋಪುಂಡು.
ಪೂರ ಕೇನ್ಲೆ, ಸಮಾಜದ ಕಟ ಕೇನ್ಲೆ, ತೆರಿನ ಕಟ ಕೇನ್ಲೆ, ಅಗ್ಲೆ ಪಂಡು ಕೊರ್ಪೇರು. ಒಂಜಿ ಬಾಲೆ ಪಿದೈ ಪೋತು ಪೆದ್ದನಂಡ ನಮ್ಮ ಇಡೀ ಕುಟುಂಬ.
ಈ ಪಾಲೆದ ಕೆತ್ತದ ಕಷಾಯನ ಪರ್ಡ ನಮ್ಮ ಸೀಕ ಸಂಕಟ ಪೂರ ದೂರ ಆದ ಉರ್ಕುಲ್ಲಾಸ ದಿಂಜಿದು ಬರ್ಪುಂಡು. ಅಂಚನೆ ಈ ಪಾಲೆದ ಕೆತ್ತಿಡ ಸಾರತ್ತ ಒಂಜಿ ಬಗೆತ ಮರ್ತದ ಅಂಶಲ ಉಪ್ಪುಂಡು. ತೆಡಿಲ ಭೂಮಿಗೆ ಬುರ್ಡ ಈ ಕೇ ಪೂರ ಪೊಟ್ಟೆ ಆಪುಂಡು. ಅಂಚಾದ್ ಬೆಂದು ಬೆಂದು ಆಟಿ ಕಳಂಜೆ ಭೂಮಿಗೆ ಬರ್ಪೆಗೆ. ಆಟಿಡ್ ಕಳಂಜ ಮಲೆರ್ದು ಭೂಮಿಗೆ ಬತ್ತಿನಾಯೆ ಆಟಿ ಕಳಂಜೆ.
ಪುಟ್ಟಡಾಗ ಪುಟ್ಟಿಯನ್ನ ಮೂವೇ ಜಾತಿ ಜನ ಪುಟ್ಟದಪ್ಪ ಗೋತಾಂಡ ಎಂಕಲು ಬಿರುವೇರಿಂದು. ಆ ಬಿರುವೇರಿಗೆ ಬಿಲ್ಲವ ಜಾತಿಗೆ ಎಂಕಲು ಆ ಒಂಜಿ ಸಂಸ್ಥೆ ಒಂಜಿ ಸಂಘ ಎಂಕಲು ಎದುರು ಜೊತೆ ಪೋಡುದಂಟ ಎಂಕಲೆ ಮಾತೆರ್ನ ಅಭಿಮಾನ ಎಂಕಲಿಗೆ ಭಾರಿ ಮುಖ್ಯ ಆಪುಂಡು. ಆ ಅಭಿಮಾನಟ್ಟು ನಿಗಳ ಸಹಕಾರ ಎಂಕಲೆಗೆ ಬೋಡು. ನಿಗಳ ಅಭಿಮಾನ ಅದು ಹೆಚ್ಚ ಮಟ್ಟ ಎಲ್ಲೊಂಜಿ ಬಿರುವೆ ಎಲ್ಲೊಂಜಿ ಬಿಲ್ಲವ ಸಮಾಜ ಗಟ್ಟಿ ಅಂತ ಬೋಡು ಅಂತ ಮನ್ಪುನ ಅಂಚನ ಒಂಜಿ ಚಿಂತನೆ ನಿಗಳ ಶಕ್ತಿ. ಒಂಜಿ ಆಟಿಟ್ ಮಾತ್ರ ಅಡಿಗೆಂತ ಪ್ರದರ್ಶನ ಇಪ್ಪು. ಅಂಚನೆ ಒಣಸದ ಟೈಮ್ಲ ಆವಂತ ಬರ್ತದೆ. ಆ ಒಣಸದ ಟೈಮ್ ಆವಂತ ಬಂದಾಗ ಕೆಲವರುಗಳ ಬಡಾಪನ ಪೊರ್ತಲ ಬರ್ತದೆ. ಬಾಸನೋನು ಪಾತ್ರ ಪಂಟ ಪಾತ್ರನೇ ಮುಗಿಪುಜಿ ಅಂಟ್ಲ ಪಾತ್ರ ನಾಲ್ಲ ಅವಕಾಶ ಉಂಟು. ಅಂಟ.